Hi friends, welcome to our channel Lucky Gowda Kannada Vlogs. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ದಿನಗಳ ನಂತರ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅದೊಂದು ತುಂಬಾ ಖುಷಿ ಇದೆ. ಯಾಕೆ ಅಂದರೆ ನನ್ನ ಮೊಬೈಲ್ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಲಾಂಗ್ ವಿಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ತುಂಬ ದಿನಗಳಿಂದ ಹೀಗೆ ಒಂದಾದ್ಮೇಲೆ ಒಂದು ಪ್ರಾಬ್ಲಮ್ಸ್ ಬರ್ತಾನೆ ಇದೆ. ಸ್ವಲ್ಪ ಟೈಮ್ ಇಲ್ಲ ಅಂತ ವೀಡಿಯೋಸ್ ಆಗ್ತಾ ಇರಲಿಲ್ಲ. ಆಮೇಲೆ ಹೆಲ್ತ್ ಅಪ್ಸೆಟ್ ಆಯಿತು ಅಂತ ವೀಡಿಯೋಸ್ ಮಾಡಲಿಲ್ಲ. ಇವಾಗ ವೀಡಿಯೋಸ್ ಮಾಡೋಣ ಅಂದರೆ ನನ್ನ ಮೊಬೈಲೇ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಲಾಂಗ್ ವೀಡಿಯೋಸ್ ಹಾಕಿ ಇಟ್ಟರೆ ಅರ್ಧಂಬರ್ಧ ವೀಡಿಯೋ ಆಗಿರುತ್ತೆ, ತಾನಾಗಿ ತಾನೇ ಆಫ್ ಆಗಿಬಿಡುತ್ತೆ. ಈ ಥರ ಆಗ್ತಾಯಿದೆ. ಅದಕ್ಕೆ ಸ್ವಲ್ಪ ಮಿನಿ ವ್ಲಾಗ್ಸೇ ಹಾಕೋತಾ ಇದ್ದೀನಿ ಇನ್ಸ್ಟಾಗ್ರಾಮಲ್ಲಾಗಲಿ ಫೇಸ್ಬುಕ್ಕಲ್ಲಾಗಲಿ ಎಲ್ಲ ಕಡೆಯೂ. ಯೂಟ್ಯೂಬಲ್ಲಿ ನನಗೆ ಮಿನಿ ವ್ಲಾಗ್ಸ್ಗೆ ಅಷ್ಟು ವ್ಯೂಸ್ ಬರ್ತಾ ಇಲ್ಲ. ಸೊ ಏನು ಮಾಡೋದು, ವಿಧಿ ಇಲ್ಲ, ಅದು ಹೇಗೆ ಹೋಗುತ್ತೆ ಹಾಗೆ ಹೋಗಬೇಕು. ಅದಕ್ಕೆ ಇವತ್ತು ಒಂದು ಲಾಂಗ್ ವಿಡಿಯೋ ಮಾಡಲೇಬೇಕು ಅಂತ ಎಷ್ಟು ಆದರೂ ಆಫ್ ಆಗಲಿ ಮತ್ತೆ ಮತ್ತೆ ಸ್ಟಾರ್ಟ್ ಮಾಡಿ ಅದರಲ್ಲೇ ವಿಡಿಯೋ ಮಾಡಿದ್ದೀನಿ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದು ಭಾನುವಾರದ ವ್ಲಾಗ್. ಭಾನುವಾರ ಬೆಳಗ್ಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಟಿಫನ್ ಮಾಡ್ಕೋತಾ ಇದ್ದೀನಿ. ಇವತ್ತು ಟಿಫನ್ಗೆ ಅಕ್ಕಿ ರೊಟ್ಟಿ ಮತ್ತು ಕಡಲೆ ಬೀಜ ಚಟ್ನಿ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಚಂದ್ರು ಮತ್ತು ಸುಚಿ ಸ್ಟಾರ್ ಬಜಾರ್ಗೆ ಹೋಗಿ ಸಾಮಾನೆಲ್ಲ ತೊಗೊಬಂದರು. ನಾನು ಬೆಳಗ್ಗೆನೇ ಹೇಳಿದೆ, ಸಾಮಾನಂತೂ ಮನೆಯಲ್ಲಿ ಎಲ್ಲನೂ ಖಾಲಿ, ಏನೂ ಇಲ್ಲ, ಎಲ್ಲ ಒಂದು ಒಂದು 2 ಸ್ಪೂನಷ್ಟು ಆಯಿಲ್ ಇತ್ತು. ಟಿಫನ್ ಕೂಡ ಇವತ್ತು ಆಯಿಲ್ ಇಲ್ಲ ಅಂದ್ಬಿಟ್ಟೆ ರೊಟ್ಟಿ ಮಾಡ್ಕೊಂಡಿದ್ದು. ಅಷ್ಟು ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಫಸ್ಟ್ ಟೈಮ್ ಈ ಥರ ಆಗಿರೋದು. ಏನು ಮಾಡೋದು, ಕಷ್ಟ ಅಂತೂ ಹೇಳಿ ಕೇಳಿ ಬರೋದಿಲ್ಲ, ಎಲ್ಲವನ್ನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರಬೇಕಷ್ಟೆ. ಅದಕ್ಕೆ ನಾನು ನೀವು ಬರೋಷ್ಟ್ರಲ್ಲಿ ರೊಟ್ಟಿ ಮಾಡ್ಕೋತೀನಿ, ನೀವು ಹೋಗಿ ಬನ್ನಿ. ಬಟ್ ಎಲ್ಲನೂ ತೊಗೊಂಬರೋದು ಕಷ್ಟ ಆಗುತ್ತೆ, ಅಂಗಡಿ ಸಾಮಾನಾಗಲಿ ಹಣ್ಣು ತರಕಾರಿ ಎಲ್ಲ ಬೇಕಾಗಿತ್ತಲ್ವ ಅಂತ ಹೇಳಿದೆ. ಚಂದ್ರು ಇಲ್ಲ ಅಂತ ಸುಚಿ ಕರ್ಕೊಂಡು ಹೋದರು. ಆಮೇಲೆ ನೋಡಿದ್ರೆ ಎತ್ಕೊಂಬರೋಕ್ಕಾಗದೆ ಆಟೋ ಬುಕ್ ಮಾಡಿ ಇವ್ರ ಗಾಡಿಯಲ್ಲಿ ಹಿಂದೆ ಸುಚಿನ ಆಟೋದಲ್ಲಿ ಕೂರಿಸಿ ಬ್ಯಾಗ್ ಮೂರೂ ಬ್ಯಾಗ್ ಆಟೋದಲ್ಲಿ ಹಾಕಿ ಕಳಿಸಿದ್ದಾರೆ. ನಾನು ವೀಡಿಯೋ ಹಾಕಿ ಇಟ್ಟಿದ್ದೀನಿ, ನನ್ನ ಮೊಬೈಲಲ್ಲಿ ಫೋನ್ ಬಂದಿರೋದೇ ಗೊತ್ತಾಗಿಲ್ಲ. ಆಮೇಲೆ ಫೋನ್ ರಿಂಗ್ ಆಯಿತು ಒಂದ್ಸಲ, ಅವಾಗ ಬೈತಾ ಇದ್ದಾರೆ, ಸುಚಿ ಬಂದ ನೋಡು ಅಂದರೆ ಫೋನೇ ಪಿಕ್ ಮಾಡಲ್ಲ ಅಂತ. ಆಮೇಲೆ ಕೆಳಗಡೆ ಹೋಗಿ ಸುಚಿನ ಕರ್ಕೊಂಡು ಬ್ಯಾಗೆಲ್ಲ ಎತ್ಕೊಂಡು ಬಂದ್ವಿ. ಹೀಗೆ ಏನು ಮಾಡೋಕ್ಕಾಗುತ್ತೆ, ಪಾಪ ಸುಚಿ ಆಟೋದಲ್ಲಿ ಒಬ್ಬರೇ 3 ಬ್ಯಾಗ್ ಇಟ್ಕೊಂಡು, ಪರವಾಗಿಲ್ಲ ನನ್ನ ಮಗಂಗೂ ಜವಾಬ್ದಾರಿ ಬರ್ತಾಯಿದೆ ಅಂತ ಖುಷಿ ಆಯಿತು. ಇವಾಗ ರೊಟ್ಟಿನ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಈ ಥರ ಬಳಿಯೋ ರೊಟ್ಟಿನೇ ಮಾಡ್ಕೊಳ್ಳೋದು ನಾವು. ನಮ್ಮ ಮನೆಯಲ್ಲಿ ಎಲ್ರಿಗೂ ರೊಟ್ಟಿ ಅಂದರೆ ತುಂಬಾ ಇಷ್ಟ. ಭಾನುವಾರ ವಾರ ಆಗಿರೋದ್ರಿಂದ ಬೆಳಗ್ಗೆನೆ ಪೂಜೆ ಮುಗಿಸ್ಬಿಟ್ಟು ಇವಾಗ ಟಿಫನ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಮೊಳಕೆ ಹುರುಳಿಕಾಳು ಸಾಂಬಾರು ಕೂಡ ಇತ್ತು ಮನೆಯಲ್ಲಿ, ರಾತ್ರಿ ಮಾಡಿದ್ದು. ಅದು ಕಾಳು ಇರುತ್ತಲ್ವ, ಸೊ ಈ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ಚಟ್ನಿ ಮತ್ತು ಸಾಂಬಾರೆಲ್ಲ.
Hi friends, hello friends.
ಚೆನ್ನಾಯ್ತು. ಹ್ಞೂ ಹೇಳು. ಹಾಂ ಹೇಳಮ್ಮ. ಹಾಂ, ಆಮೇಲೆ ನೀಟಾಗಿ ಹೇಳು ಅದೇನು ಹೇಳಬೇಕು ಅಂತ.
ನಮ್ಮ ಅಮ್ಮಮ್ಮ ಅವರು ದ್ರಾಕ್ಷಿ ಎಲ್ಲ ತೆಕ್ಕೊಂಡು ಕೂತಿದ್ದಾರೆ ಫ್ರೆಂಡ್ಸ್.
ಯಾಕೆ ಫ್ರೆಂಡ್ಸ್?
ಸುಮ್ಮನೆ ಫ್ರೆಂಡ್ಸ್, ಆಟ ಆಡಕ್ಕೆ ಫ್ರೆಂಡ್ಸ್,
ತಿನ್ನಕ್ಕೆ.
ಯಾರ ಜೊತೆ ಫ್ರೆಂಡ್ಸ್? ನಿಮ್ಮ ಜೊತೆ.
ನಮ್ಮ ಮಮ್ಮಿ ಜೊತೆ ಫ್ರೆಂಡ್ಸ್.
ಎಷ್ಟು ದಿನ ಆಯಿತು ಫ್ರೆಂಡ್ಸ್ ನಿಮ್ಮ ಅಪ್ಪ ಇಷ್ಟೆಲ್ಲ ತಂದು? ಹಾಂ,
30 ವರ್ಷ 30 ವರ್ಷ ಆಯ್ತು. ಒಂದ್ ತಿಂಗಳಾಯ್ತು.
ಇವತ್ತು ಹೋಲ್ಸೇಲಾಗಿ. ಅಯ್ಯೋ ಮಮ್ಮಿ, ಸಾಕೇನೋ ತೊಂಡೆಕಾಯಿ ಅಷ್ಟು ಕಟ್ ಮಾಡೋಷ್ಟು
ಏ ಮಾರದ್ ಹಿಂಗೆ ಅಲ್ವೇನಾ?
ಅಂಗಡಿ ಇಡ್ಬೋದು ಕಣ್ರೋ ಪಕ್ಕ. ಅಮ್ಮಮ್ಮನಲ್ಲಿ ಆಚೆ ಕೂರಿಸ್ಬಿಟ್ಟು ತರಕಾರಿ ತರಕಾರಿ ಅನ್ಸ್ಬಿಡೋಣ. ಮಮ್ಮಿ
ಹಲೋ,
ಹ್ಞೂ
ಇದೇ ಚೀಲ ತಗೊಂಡಾಗ ಅಲ್ಲಿ ಕುತ್ಕೊಂಬಿಡು, ಎಲ್ಲ ಒಂದೊಂದು ಗುಡ್ಡೆ ಚೆನ್ನಾಗೇ ಇಕ್ಕಿದ್ಯಾ ಗುಡ್ಡೆಗಳ್ನ.
ಹ್ಞೂ ಹ್ಞೂ.
ತರಕಾರಿ ಅಂಗಡಿ ಥರನೇ ಕಾಣ್ತಾ ಇತ್ತು ಕಣೋ ಮಮ್ಮಿ. ಎಷ್ಟು ಮಮ್ಮಿ ಬಾಕ್ಸು ಕೊಡಿ?
ಒಂದು ಗೊಂಚಲು ಅಮ್ಮಮ್ಮ ಕೊಡಮ್ಮ, ಒಂದು ಗೊಂಚಲು ಕೊಡು. ಏ ಹೆಂಗೆ ಅಮ್ಮಮ್ಮ, ನಮ್ಮ ಮಮ್ಮಿ
99 ಆಯ್ತು ಇದ್ರ ಮೇಲೆ.
ನಮ್ಮ ಮಮ್ಮಿ ಇನ್ನು ಕೊಡು.
ಅರ್ಧ ಕೆಜಿ 100 ರುಪೀಸಾ? 100.
ವಾ ಪಾಪ, 100 ರೂಪಾಯಿ ಎಲ್ಲ ಇದು ಅಲ್ಲದೆ.
ಬಿಲ್ಲೆಲ್ಲ ಚಿನಿ, ಬಿಲ್ ಕೊಡಿ.
ಬಿಲ್ಲಲ್ಲಿ ಇಕ್ಕೈತೆ ಅಪ್ಪ.
ಕೊಡು ನೋಡ್ತೀನಿ. ಎದ್ ಬಾ. ಚಂದ್ರು ಬ್ಯುಸಿ ಆಗ್ಬಿಟ್ಟು ಆ ತರಕಾರಿನೇ ತಂದಿಲ್ಲ, ಒಂದು ತಿಂಗಳಾಯಿತು. ಯಾವಾಗ ಟೈಮ್ ಆಗುತ್ತೋ ಅವಾಗ ಒಂದೊಂದು ಏನು ಹೇಳ್ತೀವೋ ಮೇಯ್ನ್ ಐಟಮ್ಸ್ ಮಾತ್ರ ತರ್ತಾಯಿದ್ರು. ಇವತ್ತೇ ಒಂದೆರಡು ತಿಂಗಳಿಂದ ಭಾನುವಾರನೂ ಮನೇಲಿಲ್ಲ, ಇವತ್ತು ಮನೇಲಿದ್ದು ಇಷ್ಟೆಲ್ಲ ತಂದು ಹಾಕಿದ್ದಾರೆ. ಇವಾಗ ನಾನು ಅಮ್ಮ ಜೋಡಿಸ್ಕೋಬೇಕು.
ಎಲ್ಲೋಯ್ತು?
ಅಮ್ಮ ಇಲ್ಲೇ ಇದೆಯಲ್ಲ ಬಿಲ್ಲು, ನಿಮಗೆ ಕಣ್ಣೇ ಕಾಣಿಸಲ್ಲ ಬಿಡಪ್ಪ.
ಕಣ್ಣೇ ಕಾಣಲ್ಲ, ಕಣ್ಣೇ ಕಾಣಲ್ಲ, ಕಣ್ಣೇ ಕಾಣಲ್ಲ.
ನಮ್ಮ ಅಮ್ಮಂಗೆ ತರಕಾರಿ ಅಂಗಡಿ ಸೂಟಬಲ್.
ಇನ್ನ ಏನಾದ್ರು ಕೇಳಿದ್ರೆ ತಂದ್ಕೊಂಡು ಹೊಡಕ್ಕೆ ಇರ್ತಿ.
ಈ ಬಿಲ್ಲಲ್ಲಿ ಹುಡ್ಕೋಷ್ಟ್ರಲ್ಲಿ ದ್ರಾಕ್ಷಿನ ಆಗುತ್ತೆ ನನ್ನ ಕತೆ.
ಏನು ಪಾಪ ಇದು?
ಇದು ಪಿಜ್ಜಾ ಮಾಡೋದು,
ಹ್ಞೂ
ಹಾಂ, ಪಿಜ್ಜಾ, ಅದು
ಪಿಜ್ಜಾ ಮಾಡೋದು.
ಹ್ಞೂ.
ಪಿಜ್ಜಾ ಬೇಸು ಯಾಕಪ್ಪ ತರಬೇಕಿತ್ತು? ಈಗ ಮಾಡಲಿಲ್ಲ ಅಂದರೂ ಬೈತಾರೆ. ಅಯ್ಯೋ ನೋಡಿ, ಪಿಜ್ಜಾ ಬೇಸಿಗೆ ಪಿಜ್ಜಾ ಮಾಡ್ಬೇಕಂತ.
ಹ್ಞೂ, ತಾಂಬ ತಾಂಬಾನೇನೋ.
ಪಿಜ್ಜಾ ಬೇಸ್ ಎಷ್ಟು ಕೊಟ್ರೋ? 35 ರೂಪಾಯಿ ಒಂದು ಪ್ಯಾಕೆಟು, 70 ರೂಪಾಯಿ.
ಹಿಡ್ಕೊ ಮಮ್ಮಿ.
ಓವನ್ ತಂದಮೇಲೆಲ್ಲ.
ಏನು ಈ ಥರ ತಂದೋರು ಈ ಸಲ? ಪಿಸ್ತಾ ಬಿಡಿಸಿರೋದು
ಅವನು ಹೇಳಿಲ್ವಾ ಕುಂತ್ಕೊಂಡು? ಅಮ್ಮ ಇಲ್ಲೈತೆ, ತೊಳ್ಕೊಡ್ತೀನಿ ಟಿವಿ ಈಗ ಎದ್ದೇಳಕ್ಕಾಗಲ್ಲ.
100 ಗ್ರಾಮ್. ಭಾನುವಾರ ಬಂತಂದರೆ ಎಲ್ಲ ಐಟಮ್ಸ್ ಏನೇನಿಲ್ಲ, ಒಂದು ವಾರಕ್ಕೆ ಏನೇನು ಬೇಕು ಆ ಥರ, ಅಂದರೆ ಸಾಮಾನು ಮನೆಗೆ ಬೇಕಾಗಿರೋ ಕಾಳು ಕಡ್ಡಿ ಎಲ್ಲ ಎಷ್ಟಾದರೂ ತೊಗೊಬರ್ತೀವಿ. ಬಟ್ ವೆಜಿಟೇಬಲ್ಸು ಮತ್ತು ಫ್ರೂಟ್ಸ್ ಎಲ್ಲ ಒಂದು ವಾರಕ್ಕೆ ಆಗುವಷ್ಟು. ಫ್ರೂಟ್ಸು ಒಂದು ವಾರಕ್ಕಾಗಲ್ಲ, ಒಂದು 2-3 ಡೇಸ್ ಆದಮೇಲೆ ಮತ್ತೆ ಸಂಜೆ ಹೊತ್ತು ಹೋಗಿ ತೊಗೊಂಬರೋದು, ಆ ಥರ ಫ್ರೆಶ್ ಆಗಿರಲಿ ಅನ್ನೋ ಕಾರಣಕ್ಕೆ ಹೀಗೆ ಎಲ್ಲ ತೊಗೊಂಬಂದು ಎಲ್ಲ ನೀಟಾಗಿ ರೆಡಿ ಮಾಡಿ ಇಟ್ಕೊಂಬಿಟ್ರೆ ನಮಗೆ ಒಂದು ವಾರ ಟೆನ್ಷನ್ ಇಲ್ಲದೆ ಆರಾಮಾಗಿ ವೀಕ್ ಹೋಗುತ್ತೆ. ಇವಾಗ ಡ್ಯಾನ್ಸ್ ಕ್ಲಾಸ್ ಬೇರೆ ಮಕ್ಕಳಿಗೆ ಡೈಲಿ ಇರೋದ್ರಿಂದ ಡೈಲಿ ಸಂಜೆ ಹೊತ್ತು ಸ್ನ್ಯಾಕ್ಸ್ ಹಾಕಲೇಬೇಕು. ಫ್ರೂಟ್ಸು ಇಲ್ಲ ವೆಜಿಟೇಬಲ್ಸು ಇಲ್ಲ ಡ್ರೈ ಫ್ರೂಟ್ಸು ಆ ಥರ ಕಂಪಲ್ಸರಿ ಇರಲೇಬೇಕಾಗುತ್ತೆ. ಇವಾಗ ಒಂದು ವಾರ ಹಿಂದೆ ಅಂತೂ ಹೇಗಾಗಿದೆ ಅಂದರೆ ಸಂಜೆ ಹೊತ್ತು ಸ್ನ್ಯಾಕ್ಸ್ ಹಾಕಲಿಕ್ಕೆ ನಮಗೇನು ಫ್ರೂಟ್ಸ್ ಎಲ್ಲ ಖಾಲಿ, ವೆಜಿಟೇಬಲ್ಸ್ ಕೂಡ ಕ್ಯಾರೆಟು ಸೌತೆಕಾಯಿ ಎಲ್ಲ ಖಾಲಿ, ಡ್ರೈ ಫ್ರೂಟ್ಸು ಖಾಲಿ. ಹೆಂಗೆ ಮಾಡೋದು ಏನು ಹಾಕೋದು ಅಂತ ಯೋಚನೆ ಮಾಡೋಂಗೆ ಆಗ್ಬಿಟ್ಟಿತ್ತು, ಅಷ್ಟು ಪ್ರಾಬ್ಲಮ್ ಆಗೋಯಿತು. ಆಮೇಲೆ ನಂದು ಫೋನ್ಪೇ ಬೇರೆ ಲಾಕ್ ಆಗಿಬಿಡ್ತು. ಇದಕ್ಕಿದ್ದಂಗೆ ಒಂದಿನ ಸಂಜೆ ಮಧ್ಯಾಹ್ನ ಟೈಮೇ ಹಿಂಗೆ ಡ್ಯಾನ್ಸ್ ಕ್ಲಾಸ್ಗೆ ಬೇಕು ಅಂದ್ಬಿಟ್ಟು ಅಲ್ಲಿ ಮಾರ್ತಾ ಇರ್ತಾರಲ್ಲ ಹಣ್ಣು ತೊಗೊಂಡೆ. ಫೋನ್ಪೇ ಟ್ರೈ ಮಾಡಿದ್ರೆ ಅದು ಆಗ್ತಾನೇ ಇಲ್ಲ. ಒಂದು 3 ಟೈಮ್ಸ್ ಮಾಡಿದೆ, ಲಾಕ್ ಆಗೋಯ್ತು. ಆಮೇಲೆ ಓಪನ್ ಆಗುತ್ತೆ, ಲಾಕ್ ಆದರೆ 24 ಅವರ್ಸ್ ಅಲ್ವಾ, 24 ಅವರ್ಸ್ ಆದಮೇಲೆ ಓಪನ್ ಆಗುತ್ತೆ ಅಂತ ನಾನು ಸುಮ್ಮನೆ ಅದೇ. ಓಪನ್ ಆಗುತ್ತೆ 24 ಅವರ್ಸ್ ಅಂತ ವೆಯ್ಟ್ ಮಾಡೋಕ್ಕೆ ಹೋಗಿ 24 ಅವರ್ಸ್ ಎಲ್ಲ 1 ಡೇ 2 ಡೇ 3 ಡೇಸ್ ಆದ್ರೂ ಓಪನ್ ಆಗಲಿಲ್ಲ. ಡೈಲಿ ಟ್ರೈ ಮಾಡೋದು ಸುಮ್ಮನೆ ಆಗೋದು, ಏನಪ್ಪ ಹಿಂಗಾಯಿತು ಅಂತ ಅಂದ್ಕೊಳ್ತಾ ಇದ್ದೆ. ಆಮೇಲೆ ಅದೇ ಟೈಮ್ಗೆ ಚಂದ್ರಿಗೂ ಪಾಪ ಮಂತ್ ಎಂಡ್ ಅಲ್ವಾ, ಎಲ್ರಿಗೂ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಅವ್ರ ಹತ್ರನೂ ಸ್ವಲ್ಪ ಅಮೌಂಟೆಲ್ಲ ಖಾಲಿ ಆಯಿತು. ನನ್ನ ಹತ್ರನೂ ನನ್ನ ಫೋನ್ಪೇ ಇದ್ದರೆ ಓಕೆ, ನನ್ನ ಅಕೌಂಟಲ್ಲಿ ಸ್ವಲ್ಪ ಇತ್ತು ಅಮೌಂಟು, ಅದು ಯೂಸ್ ಮಾಡ್ಕೋಬೋದಿತ್ತು. ಅದು ಲಾಕ್ ಆಯಿತು ಒಂದೇ ಟೈಮ್ಗೆ. ಅವತ್ತು ಲಾಕ್ ಆಗಿದ್ದ ದಿನವೇ ಚಂದ್ರು ಗಾಡಿನೂ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟು ಅದು ಸ್ಟಾಪ್ ಆಗೋಯಿತು. ಅದನ್ನು ತಂದು ಮನೆ ಹತ್ರ ಹಾಗೆ ಬಸ್ಸಲ್ಲೇ ಒಂದು 4 ಡೇಸ್ ಬಸ್ಸಲ್ಲೇ ಆಫೀಸ್ಗೆ ಹೋಗಿ ಬಸ್ಸಲ್ಲೇ ಬಂದರು. ಬೆಂಗಳೂರಲ್ಲಿ ಬೈಕ್ ಇಲ್ಲದೆ ಬಸ್ಸಲ್ಲಿ ಹೋಗಿ ಕೆಲಸ ಮಾಡೋದಂದ್ರೆ ಸ್ವಲ್ಪ ರಿಸ್ಕ್ ಅಂತಲೇ ಹೇಳ್ಬೋದು. ತುಂಬ ಟ್ರಾಫಿಕ್ ಇರೋದ್ರಿಂದ ಟೈಮ್ ಟೈಮ್ಗೆ ಹೋಗಬೇಕಂದ್ರೆ ಬೈಕ್ ಇರಲೇಬೇಕು. ಅದು ಒಂದು ಕಡೆ ಟೆನ್ಷನ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಡೈಲಿ ನೈಟು ಕೂಡ ಲೇಟಾಗಿ ಬರ್ತಿದ್ರು, ಆ ಟೈಮಿಗೆ ಬಸ್ ಸಿಗುತ್ತಾ ಏನು ಸಿಗುತ್ತೆ ಅಂತ ಯೋಚನೆ. ಹೀಗೆ ಪಾಪ ಅವರು ಆಮೇಲೆ ಯಾವುದೋ ಅಮೌಂಟ್ ಅಡ್ಜಸ್ಟ್ ಆಯ್ತಂತ ಗಾಡಿ ರೆಡಿ ಮಾಡಿಸಿ ಗಾಡಿ ಸರಿ ಹೋಯಿತು. ನಂದು ಫೋನ್ಪೇ ಅಂತೂ ಇನ್ನೂ ರೆಡಿಯಾಗಿಲ್ಲ ಫ್ರೆಂಡ್ಸ್. ನಾನು ಕುಣಿಗಲ್ಗೆ ಹೋಗಿ ರೆಡಿ ಮಾಡಿಸ್ಕೋಬೇಕು. ಹೋಗೋಕ್ಕೆ ಟೈಮ್ ಆಗ್ತಾಯಿಲ್ಲ. ಯಾವತ್ತು ಹೋಗಲಿ, ಹೋದರೂ ಅಪ್ಲೈ ಮಾಡಿ ಬಂದರೆ ಮತ್ತೆ 1 ವೀಕ್ ಬಿಟ್ಟು ಬಂದಮೇಲೆ ಮತ್ತೆ ಹೋಗಬೇಕಾಗುತ್ತೆ. ಮಕ್ಕಳಿಗೆ ಇನ್ನೇನು ಇನ್ನೊಂದು 1 ವೀಕಲ್ಲಿ ಟೆಸ್ಟ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಟೆಸ್ಟ್ ಟೈಮಲ್ಲೆಲ್ಲ ನಾನು ಹೋಗಿ ಬರೋಕ್ಕಾಗಲ್ಲ. ಅದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನನ್ನ ತಮ್ಮ ಎಲ್ಲ ಬಂದುಬಿಡು ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಯಾವತ್ತಾದರೂ ಹೋಗಿ ರೆಡಿ ಮಾಡಿಸ್ಕೊಂಡು ಬರಬೇಕು.
ಹೀಗೆ ಇನ್ನು ಏನಾದರೂ ಪ್ರಾಬ್ಲಮ್ಸ್ ಬರ್ತಾನೇ ಇರುತ್ತೆ. ಒಂದು ಪ್ರಾಬ್ಲಮ್ ಬಂದುಬಿಟ್ರೆ ಅದರಿಂದ ಹಿಂದೆ ಹಿಂದೆ ಹಿಂದೆನೇ ನಮಗೆ ಗೊತ್ತಾಗೋದೇ ಇಲ್ಲ, ಆ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಡುತ್ತೆ. ಅದೇನೋ ಅಂತಾರಲ್ಲ, ರೆಡಿಯಾಗಿರಬೇಕು, ಏನಾದರೂ ಬರಲಿ ನಾವು ಅದನ್ನು ಜಯಿಸ್ಕೊಂಡು ಹೋಗ್ತೀವಿ ಅನ್ನೋ ಥರ ಇರಬೇಕು. ಎಷ್ಟಾದರೂ ಬರಲಿ, ಅಯ್ಯೋ ತಲೆ ಕೆಡಿಸ್ಕೊಳ್ಳಲ್ಲ, ಹೌದಾ ಪರವಾಗಿಲ್ಲ, ಎಷ್ಟು ಏನಾಗಲಿ ಆಗಿದ್ದಾಗ್ತಾ ಇರಲಿ, ನಾವು ನೋಡ್ತಾ ಇರೋಣ ಅಂತ ತಲೆ ಕೆಡಿಸ್ಕೊಳ್ದೆ ಆರಾಮಾಗಿ ನಗ್ನಗ್ತಾನೆ ಎಲ್ಲನೂ ಫೇಸ್ ಮಾಡ್ತೀವಿ. ಟೆನ್ಷನ್ ತಗೊಳ್ಳೋದ್ರಿಂದ ಪ್ರಾಬ್ಲಮ್ಸು ಸಾಲ್ವ್ ಆಗಲ್ಲ ಅಲ್ವಾ ಫ್ರೆಂಡ್ಸ್? ಹಾಗಾಗಿ ನಾನು ಅಷ್ಟು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಲ್ಲ. ಯೋಚನೆ ಮಾಡೋ ಟೈಮಲ್ಲಿ ಯೋಚನೆ ಮಾಡ್ತೀನಿ, ಬಟ್ ಅದು ವರ್ಕ್ ಆಗಲ್ಲ ಅಂತ ಗೊತ್ತಾದ ಮೇಲೆ ಅದನ್ನು ಅಲ್ಲಿಗೆ ಬಿಟ್ಟು ಮುಂದೆ ಏನು ಮಾಡಬೇಕು ಅಂತ ನೋಡ್ಕೊಂಡು ಹೋಗೋದು ನನ್ನ ಇಷ್ಟ. ಆ ಥರನೇ ನಾನು ಬೆಳೆದು ಬಂದಿರೋದು. ಅದನ್ನೇ ಯೋಚನೆ ಮಾಡಿದ್ದೀನ ಪೂರ್ತಿ ತಲೆ ಕೆಡಿಸ್ಕೊಂಡು ಆ ಥರ ಈ ಥರ ಎಲ್ಲ ಬೇಜಾರು ಮಾಡ್ಕೊಳ್ಳೋದು ಆ ಥರ ಎಲ್ಲ ಹುಡುಗಿ ನಾನಲ್ಲ. ಸೊ ಬಂದಿದ್ದು ಬರಲಿ, ಆಗಿದ್ದಾಗಲಿ ನೋಡ್ತಾ ಇರೋಣ. ಜೀವನ ಅಂದಮೇಲೆ ಬಂದಿದ್ದು ಬರ್ತಾನೆ ಇರುತ್ತೆ, ಕಷ್ಟ ಆಗಲಿ ಸುಖ ಆಗಲಿ ಏನಾದರೂ ಆಗ್ತಾ ಇರಲಿ ಅಂತ ನಡ್ಸ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಇವಾಗ ಅಂಗಡಿ ಸಾಮಾನು ಎಲ್ಲ ಜೋಡಿಸ್ಕೊತಾ ಇದ್ದೀವಿ. ಇವತ್ತಂತೂ ಭಾನುವಾರ ಟಿಫನ್ ಮಾಡಿ ಅಮ್ಮ ನಾನು ಕೂತ್ಕೊಂಡಿದ್ದು. ಎಷ್ಟಂದರೆ ಒಂದು 2-3 ಅವರ್ಸ್ ಬರೀ ಜೋಡಿಸ್ಕೊಳ್ಳೋದೇ ಆಗೋಯ್ತು. ಕೂತು ಎದ್ದು ಕೂತು ಎದ್ದು ನಂಗಂತೂ ಕಾಲೆಲ್ಲ ನೋವು ಬಂದ್ಬಿಡ್ತು, ಅಷ್ಟು ಕೆಲಸ. ಇದು ವಿಡಿಯೋಸ್ ಬೇರೆ, ಅದು ಮೊಬೈಲ್ ಆಫ್ ಆಗೋದು, ನಾನು ಮತ್ತೋಗಿ ಆನ್ ಮಾಡೋದು, ಇದೇ ಕೆಲಸ. ಚಾರ್ಜರ್ ಬೇರೆ ಆಗ್ತಾಯಿಲ್ಲ. ಚಾರ್ಜರ್ ಇದ್ದಾಗ ವಿಡಿಯೋ ಮಾಡ್ಕೊಳ್ಳೋದು, ಮತ್ತು ಚಾರ್ಜರ್ ಡೌನ್ ಆದರೆ ಸ್ವಿಚ್ ಆಫ್ ಮಾಡೋದು, ಚಾರ್ಜರ್ ಹಾಕೋದು, ಮತ್ತೆ ಒಂದು 20% ಆದರೆ ಸಾಕು ಇನ್ನೊಂದು ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋದು. ಹೀಗೆ ಮಾಡಿದ್ದೀನಿ ಇವತ್ತೆಲ್ಲ. ಅಮ್ಮ ಅದನ್ನೇ ಹೇಳ್ತಿರ್ತಾರೆ. ಅವಾಗ ಮಾನಿಟೈಸೇಷನ್ ಆನ್ ಆಗಲಿ ಅಂತ ಯೋಚನೆ ಮಾಡಿಕೊಂಡು ಬೇಜಾರು ಮಾಡ್ಕೋತಿದ್ದೆ. ಇವಾಗ ಮಾನಿಟೈಸೇಷನ್ ಆನ್ ಆಗಿದೆ, ಬಟ್ ಅಷ್ಟೊಂದು ವ್ಯೂಸ್ ಬರ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನನ್ನ ಬ್ಯಾಡ್ ಲಕ್ ಅನಿಸುತ್ತೆ. ಏನು ಮಾಡೋದು, ಆಗಿದ್ದಾಗಲಿ ಅಂತ ನನ್ನ ಪ್ರಯತ್ನ ಅಂತೂ ನಾನು ಬಿಟ್ಟಿಲ್ಲ, ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಮಾನಿಟೈಸೇಷನ್ ಎಲ್ಲ ಆನ್ ಆದಮೇಲೆ ಈ ಥರ ಪ್ರಾಬ್ಲಮ್ ಆಗಿದೆಲ್ಲ, ತೊಗೊಂಬಿಡು ಒಂದು ಮೊಬೈಲು, ನಾನು ಕೊಡ್ತೀನಿ ಅಂತ ಅಮ್ಮ ಹೇಳ್ತಿದ್ದಾರೆ. ನಾನು ಬೇಡ, ಸುಮ್ಮನೆ ಇರು, ಇವಾಗ ತುಂಬ ಸ್ವಲ್ಪ ಪ್ರಾಬ್ಲಮ್ಸ್ ಇರುತ್ತೆ, ಎಲ್ಲನೂ ಒಂದೇ ಸಲ ತೊಗೊಂಡು ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ, ನೋಡೋಣ ಟೈಮ್ ಬರಲಿ, ಹಾಗೆ ಹೆಂಗೋ ಮ್ಯಾನೇಜ್ ಮಾಡ್ತೀನಿ ಅಂತ ಅದೇ ಮೊಬೈಲಲ್ಲಿ ವೀಡಿಯೋಸ್ನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಅಲ್ವಾ. ನಾವೆಲ್ಲ ಮಿಡಲ್ ಕ್ಲಾಸ್ ಪೀಪಲ್ಸ್ ಹೀಗೇ ದುಡ್ಡು ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ನಮಗೆಲ್ಲ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಹಾಗಾಗಿ ಅನಾವಶ್ಯಕವಾಗಲಿ ನಮಗೆ ಬೇಕು ಅನ್ಸಿದ್ರು ಅದನ್ನು ತಗೊಳ್ಳೋಕ್ಕೆ ಎಷ್ಟು ಯೋಚನೆ ಮಾಡಿ, ಎಲ್ಲ ಹೇಗೆ ತಗೊಂಡ್ರೆ ಹೇಗೆ, ತಗೊಂಡಿಲ್ಲ ಅಂದರೆ ಹೇಗೆ ಅಂತ ಎಲ್ಲ ಯೋಚನೆ ಮಾಡಿನೇ ನಾವು ಅದಕ್ಕೆ ಕೈ ಹಾಕೋದು ಅಂತಲೇ ಹೇಳ್ಬೋದು. ನೋಡಿ, ಬಟಾಣಿ ಕೂಡ ತಂದಿದ್ರು, ತುಂಬಾ ಚೆನ್ನಾಗಿತ್ತು ಫ್ರೆಶ್ ಆಗಿ ಬಟಾಣಿ 50 ರೂಪಾಯಿ kg ಅಂತ. ನಾನು ಇನ್ನೊಂದು kg ತರೋದಲ್ವಾ. ಬಟಾಣಿ ಅಂತೂ ತುಂಬಾ ಯೂಸ್ ಆಗುತ್ತೆ ಟಿಫನ್ಗೆಲ್ಲ. ನನ್ನ ಮಕ್ಕಳಿಗಂತೂ ಬಟಾಣಿ ತುಂಬಾ ಇಷ್ಟ, ಅದಕ್ಕೆ ಅಮ್ಮ ಸುಲಿದು ಎತ್ತಿಡ್ತಾ ಇದ್ದಾರೆ. ಹಾಗೆ ಕೆಲಸ ಮಾಡಿ ಸಾಕಾಯಿತು. ನನಗೂ ಕೂಡ ಒಂದು ಚಾಕ್ಲೇಟ್ ತಂದಿದ್ರು, ತಿನ್ಬಿಡೋಣ, ಇಲ್ಲ ಇಟ್ಟರೆ ಅವರೇ ನಂದು ಕೂಡ ಎತ್ಕೊಂಡು ತಿನ್ಬಿಟ್ಟಿರ್ತಾರೆ. ಅದಕ್ಕೆ ಮಕ್ಕಳು ತಿನ್ಬಿಡು ಮಮ್ಮಿ ನೀನು ಚಾಕ್ಲೇಟ್ ಅಂತ ಕೊಟ್ಟರು. ನಾನು ಅಮ್ಮ ಶೇರ್ ಮಾಡಿಕೊಂಡು ಚಾಕ್ಲೇಟ್ ಕೂಡ ತಿನ್ಕೋತಾ ಇದ್ದೀನಿ. ಇವಾಗಂತೂ ದ್ರಾಕ್ಷಿ ಸೀಸನ್ ಆಗಿರೋದ್ರಿಂದ ದ್ರಾಕ್ಷಿ ಅಂತೂ ಸಖತ್ ಟೇಸ್ಟಿಯಾಗಿದ್ದಾವೆ, ತುಂಬ ಸ್ವೀಟು. ಅದಕ್ಕೆ ಮನೇಲಂತೂ ಬರೀ ದ್ರಾಕ್ಷಿನೇ ಇದೆ. ಚಂದ್ರು ಅಲ್ಲಿ ಸ್ಟಾರ್ ಬಜಾರಲ್ಲಿ ತಂದಿದ್ದಲ್ಲ ಅಂತ ಇಲ್ಲಿ ರೋಡಲ್ಲಿ ಮಾರ್ತಾಯಿದ್ರು ಅಂತ ಮತ್ತೆ 1 kg ಎತ್ಕೊಂಬಂದರು. ಎಲ್ಲರೂ ತೊಳ್ಕೊಂಡು ದ್ರಾಕ್ಷಿ ದ್ರಾಕ್ಷಿ ಅಂದ್ ಮಕ್ಕಳಿಗಂತೂ ತುಂಬ ಇಷ್ಟ ದ್ರಾಕ್ಷಿ, ಎಷ್ಟು ಕೊಟ್ಟರು ಖಾಲಿ ಮಾಡ್ತಾರೆ. ಕೂತ್ಕೊಂಡು ಎಲ್ಲರೂ ಹಾಗೆ ತಿನ್ಕೋತಾ ಇದ್ದೀವಿ.
ಮಧ್ಯಾಹ್ನ ಊಟಕ್ಕೆ ಸಾಂಬಾರೇ ಇತ್ತು, ಮೊಳಕೆ ಹುರುಳಿಕಾಳು ಸಾಂಬಾರು. ಲೇಟಾಗಿ ಬರೀ ರೊಟ್ಟಿ ತಿಂದಿದ್ರಿಂದ ಸ್ವಲ್ಪ ನೀರು ಕುಡಿದು ಕುಡ್ದು ಸಾಕಾಯಿತು, ಹೊಟ್ಟೆ ಯಾರಿಗೂ ಹಸಿವಾಗಲಿಲ್ಲ. ಮಕ್ಳಿಗೆ ಮಾತ್ರ ಸ್ವಲ್ಪ ಊಟ ಮಾಡಿಸ್ದೆ ನಾನು. ಬಟಾಣಿ ಇನ್ನೂ ನಮ್ಮದು ಖಾಲಿ ಆಗಿಲ್ಲ ಸುಲಿದು, ಅದಕ್ಕೆ ಚಂದ್ರು ಕೂಡ ಸುಚ್ಚಿ ಕಟ್ಟಿಂಗ್ ಮಾಡಿಸ್ಕೊಂಬರಕ್ಕೆ ಹೋಗಿದ್ರು. ಅಲ್ಲಿಂದ ಬಂದು ಅವರು ಕೂಡ ನಾನು ಸುಲ್ಕೊಡ್ತೀನಿ ಅಂತ ಸುಲಿತಾ ಇದ್ದಾರೆ. ಅವ್ರಿಗೆ ಬಟಾಣಿ ಸುಲಿಯೋದು ಅಂದರೆ ಇಷ್ಟ, ಅದೊಂದು ನನಗೆ ಹೆಲ್ಪ್ ಮಾಡ್ತಾರೆ. ಅದು ಬಿಟ್ಟರೆ ಇನ್ನೇನು ಮಾಡಲ್ಲ. ಯಾವಾಗಲೂ ಅಷ್ಟೇ ಬಟಾಣಿ ತಂದರೆ ಅಮ್ಮ ಊರಲ್ಲಿದ್ದಾಗ ಅವರೇ ಸುಲ್ಕೊಡೋದು. ಇನ್ಯಾವುದು ಅವರೆಕಾಯಿ ಆಗಲಿ ತಣಿಕಾಯಿ ಆಗಲಿ ಏನೂ ಸುಲಿಯಲ್ಲ, ಬಟಾಣಿ ಮಾತ್ರ ಇಷ್ಟಪಟ್ಟು ಸುಲಿತಾರೆ. ಓಕೆ ಸುಲೀಲಿ ಅಂದ್ಬಿಟ್ಟು ಅಪ್ಪ ಮಗಳನ್ನ ಬಿಟ್ಬಿಟ್ಟು ನಾನು ಅಮ್ಮ ಕೆಲಸ ಮಾಡ್ಕೋತಾ ಇದ್ದೀವಿ. ಅದು ಕಸನೇ ಒಂದು ಮಣ ಇತ್ತು, ಅದೆಲ್ಲ ಎತ್ತಿ ಡಸ್ಟ್ಬಿನ್ ಹಾಕಿ ಸಂಜೆ ಸ್ವಲ್ಪ ಡಿಮಾರ್ಟ್ ಹೋಗೋಣ ಅಂದರು ಚಂದ್ರು. ಚಂದ್ರು ಮೊದಲು ಹೋಗ್ತಿದ್ದ ಕಂಪ್ನಿ ಕೂಡ ಬೇರೆ ಕಡೆ ಶಿಫ್ಟ್ ಆಯಿತು, ಹಾಗಾಗಿ ಒಂದೇ ಕಂಪ್ನಿ ಬಟ್ ಸೈಟ್ ಚೇಂಜ್ ಮಾಡಿದ್ದಾರೆ ಇವಾಗ. ಇವಾಗ ITPL ಹತ್ರ ಬೇರೆ ಕಂಪ್ನಿ ಹೋಗಬೇಕು ಸೋಮವಾರ. ಅದಕ್ಕೋಸ್ಕರ ಸ್ವಲ್ಪ ಬಟ್ಟೆ ಮತ್ತು ಶೂಸ್ ಎಲ್ಲ ಪರ್ಚೇಸ್ ಮಾಡಬೇಕು, ಡಿಮಾರ್ಟ್ ಹೋಗೋಣ ಅಂದರು. ಅದಕ್ಕೆ ಡಿಮಾರ್ಟ್ ಹೋದ್ವಿ. ಅಲ್ಲಿ ಸ್ವಲ್ಪ ಬಟ್ಟೆ ಅದು ಇದು ತೊಗೊಂಡು ತುಂಬಾ ರಶ್ ಇತ್ತು, ಬೇಜಾರಾಗೋಯ್ತು. ಡಿಮಾರ್ಟ್ ಅಂದರೆ ಇವಾಗ ಸ್ವಲ್ಪ ಬೇಜಾರು ಅನಿಸುತ್ತೆ, ಅಷ್ಟು ರಶ್ ಇರುತ್ತೆ, ಅಷ್ಟು ಜನ, ಏನೋ ಒಂಥರ ಹಿಂಸೆ ಅನಿಸುತ್ತೆ ಅಲ್ಲಿ ಹೋಗಿ ಶಾಪಿಂಗ್ ಮಾಡಲಿಕ್ಕೆ. ಮಾಮೂಲಿ ಟೈಮಲ್ಲಿ ಓಕೆ, ಬಟ್ ಸಂಡೇ ಸ್ಯಾಟರ್ಡೆ ತುಂಬ ರಶ್ಶು. ನಾವಂತೂ ಇವಾಗ ಡಿಮಾರ್ಟ್ ಅಷ್ಟು ವಿಸಿಟ್ ಮಾಡಲ್ಲ. ಇವಾಗ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗೋಷ್ಟ್ರಲ್ಲಿ 6, 6:15 ಆಗಿತ್ತು. ಮಕ್ಕಳು ಕೂಡ ಡ್ಯಾನ್ಸ್ ಕ್ಲಾಸ್ ಇಲ್ಲ ಅಂತ ಇವತ್ತು ಮನೆಗೆ ಬಂದರು. ವಾಪಸ್ ನಾವೇ ಬಿಟ್ಬಿಟ್ಟು ಬಂದ್ವಿ. ಸರ್ ಏನೋ ಬ್ಯುಸಿ ಇದ್ದಾರೆ ಅಂದ್ಬಿಟ್ಟು ರಜಾ ಅಂತ ಹಾಕಿದರು. ಮಕ್ಕಳು ಅಮ್ಮ ಎಲ್ಲ ಮನೇಲಿದ್ದಾರೆ. ನಾವು ಈಗ ಹಾಗೆ ಹೂವು ಬೇಕಿತ್ತು ಸೋಮವಾರ ಪೂಜೆಗೆ. ಅಲ್ಲಿ ಹೂವು ಕೂಡ ಚೆನ್ನಾಗಿ ಫ್ರೆಶ್ ಆಗಿತ್ತು. ಅಲ್ಲಿ ಹೂವು ತೊಗೊಂಡು ಒಂದು 1/4 kg ಎತ್ಕೊಂಡು ಮನೆಗೆ ಬಂದ್ವಿ. ಹೂವನೂ ಇವಾಗ ಸ್ವಲ್ಪ ರೇಟ್ ಜಾಸ್ತಿ ಆಗ್ತಾ ಇದೆ, 200 ರುಪೀಸ್ ಏನೋ kg ಅಂತಾಯಿದ್ರು. ಆಮೇಲೆ ಕಡಲೆಕಾಳು ಮೊಳಕೆ ಕಟ್ಟಿದ್ವಿ, ಅದು ಬಾಕ್ಸ್ಗೆ ಹಾಕಿ ಇಟ್ಟಿದ್ರೆ ಅದು ಎಷ್ಟಿಷ್ಟು ಉದ್ದ ಬಂದಿದೆ ಅಂದರೆ ಅದನ್ನು ನೋಡಲಿಕ್ಕೆ ಒಂದು ಖುಷಿ ನನಗೆ, ಅಷ್ಟು ಚೆನ್ನಾಗಿ ಬಂದಿದೆ. ಫುಲ್ಲು ಒಂಥರ ಬೇರೆ ಇಳ್ಕೊಳ್ಳೋ ಥರ ಆಗ್ಬಿಟ್ಟಿದೆ ಬಾಕ್ಸ್ ತುಂಬ. ಅದನ್ನು ಅಮ್ಮ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ತೋರಿಸಿದ್ರು. ಅದು ಹಂಗೆ ನಿಮಗೂ ಕೂಡ ತೋರಿಸ್ದೆ, ತುಂಬಾ ಚೆನ್ನಾಗಿ ಬಂದಿದೆ. ಇದನ್ನು ನಾಳೆ ಉಸ್ಲಿ ಮಾಡ್ಕೊಂಡು ತಿನ್ನಬೇಕು. ಆಮೇಲೆ ಬಿಸಿ ಬಿಸಿ ಟೀ ಮಾಡ್ಕೊಂಡ್ವಿ. ಬಿಸಿ ಬಿಸಿ ಟೀ ಮಾಡಿಕೊಂಡು ಕುಡಿತಾ ಇದ್ದೀವಿ ನಾನು, ಅಮ್ಮ, ಚಂದ್ರು, ಮಕ್ಕಳು. ಏನು ಡ್ರಾಯಿಂಗ್ ಇದೆ ಮತ್ತು ಸ್ಕ್ರ್ಯಾಪ್ ಬುಕ್ಕಲ್ಲಿ ಸ್ವಲ್ಪ ಏನೇನೋ ವರ್ಕ್ ಇದೆ ಅಂದ್ಬಿಟ್ಟು ಅವರು ಕೂಡ ಮಾಡ್ಕೋತಾಯಿದ್ರು. ಇನ್ನೊಂದು ನಾನೇ ಮಾಡಿಕೊಡ್ಬೇಕು, ಅದು ಸ್ವಲ್ಪ ಟಫ್ ಇದೆ. ಮಾಡಿಕೊಟ್ಬಿಟ್ಟು ಅಡುಗೆ ಮಾಡ್ಕೋಬೇಕು. ಅಡುಗೆ ಏನು ಮಾಡೋದು ಇವತ್ತೇನು ಸ್ಪೆಷಲ್ ಮಾಡಲಿಲ್ಲ, because ನಾವು ಈ ಸಾಮಾನು ಜೋಡಿಸು, ಫ್ರೂಟ್ಸ್ ಎಲ್ಲ ರೆಡಿ ಮಾಡು, ತರಕಾರಿ ಎಲ್ಲ ಎತ್ತಿಟ್ಕೊ, ಇದೇ ಆಗೋಗಿರೋದ್ರಿಂದ ಏನೂ ಮಾಡೋಕ್ಕೋಗಲಿಲ್ಲ. ಸ್ಯಾಟರ್ಡೆ ನೈಟೆಲ್ಲ ತಂದೂರಿ ತೊಗೊಂಬಂದಿದ್ರು, ಸೊ ಬೇಡ ಅಂದ್ಬಿಟ್ಟು ಇವಾಗ ಎಗ್ ರೈಸ್ ಮಾಡ್ಕೋತಾ ಇದ್ದೀನಿ. ಎಗ್ ರೈಸ್ ರೆಸಿಪಿ ತುಂಬ ಸಲ ತೋರಿಸಿದ್ದೀನಿ, ಹಾಗಾಗಿ ಇವತ್ತೇ ನನ್ನ ರೆಸಿಪಿನ ಶೇರ್ ಮಾಡ್ತಾ ಇಲ್ಲ. ಎಗ್ನ ಸಪ್ರೇಟಾಗಿ ಹುರಿದಿಟ್ಕೊಂಡಿದ್ದೆ. ಚಂದ್ರು ಗೋಬಿ ಕೂಡ ತೊಗೊಂಬಂದಿದ್ರು, ನಮ್ಮ ರೋಡಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಅದಕ್ಕೆ ಸ್ವಲ್ಪ ಗೋಬಿ ಕೂಡ ಆ್ಯಡ್ ಮಾಡಿಕೊಂಡೆ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ ಗೋಬಿ ಹಾಕ್ಕೊಂಡ್ರೆ. ನಾನು ಗೋಬಿ ಮನೇಲಿತ್ತು, ನಾನೇ ಮಾಡಬೇಕಂತ ಅಂದ್ಕೊಂಡಿದ್ದೆ, ಬಟ್ ಟೈಮ್ ಆಗಿತ್ತಲ್ಲ, ಇವತ್ತು ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ಯಾವ ಥರ ಮಾಡೋಣ ಅನ್ನೋಷ್ಟ್ರಲ್ಲಿ ಚಂದ್ರು ತೊಗೊಂಬಂದರು. ಎಲ್ಲರೂ ಕೂತ್ಕೊಂಡು ಬಿಸಿ ಬಿಸಿ ಎಗ್ ರೈಸ್ ತಿನ್ಕೊಂಡ್ವಿ.
ಈ ಥರ ಜೊತೇಲಿ ಕೂತು ತುಂಬ ದಿನ ಆಗಿತ್ತು. ಚಂದ್ರು ಬ್ಯುಸಿ ಇರೋದ್ರಿಂದ ರಾತ್ರಿ ಮಿಡ್ ನೈಟಲ್ಲೇ ಬರ್ತಾಯಿದ್ರು ಡೈಲಿ. ಇವತ್ತೇ ಜೊತೇಲಿರೋದು ಭಾನುವಾರ ಫುಲ್ಲು. ಸೊ ಮಕ್ಕಳಿಗೂ ತುಂಬಾ ಖುಷಿ, ಅಪ್ಪ ಇವತ್ತು ಮನೆಯಲ್ಲೇ ಇದ್ದಾರೆ ಅಂತ. ಆಮೇಲೆ ಚಂದ್ರುಗೆ ಬಟ್ಟೆ ತೊಗೊಂಬಂದಿದ್ವಲ್ಲ, ಒಂದು 3 ಸೆಟ್ಸ್ ತೊಗೊಂಡ್ರು, ಪ್ಯಾಂಟ್ ಶರ್ಟು. ಅದು ಕೂಡ ಮ್ಯಾಚ್ ಮಾಡಿ ತೊಗೊಂಬಂದ್ವಿ. ಪರವಾಗಿಲ್ಲ, ಓಕೆ, ಒಂದು ಸ್ವಲ್ಪ ದಿನ ಯೂಸ್ ಆಗುತ್ತೆ. ಸ್ವಲ್ಪ ಕಾಸ್ಟ್ಲಿ ಅಂತಂದಿಲ್ಲ, ಒಂದು 2-3 ಕಾಸ್ಟ್ಲಿ ಇದೆ. 2 ಪ್ಯಾಂಟು ಒಂದು ಶರ್ಟ್ ತುಂಬ ಕಾಸ್ಟ್ಲಿ ಇದೆ. ಅದು ಬಿಟ್ಟರೆ ಇನ್ನೆಲ್ಲ ಮಾಮೂಲಿ ರೇಂಜಲ್ಲೇ ತೊಗೊಂಡ್ರು. ಇರಲಿ, ಡೈಲಿ ಯೂಸ್ಗೆ ಎಷ್ಟು ದಿನ ಯೂಸ್ ಬರುತ್ತಾ ಆಗಲಿ ಅಂದ್ಬಿಟ್ಟು ತಗೊಂಡು. ಚಂದ್ರು ಅಂತೂ ಎಲ್ಲ ಡ್ರೆಸ್ನು ಹಾಕ್ಕೊಂಡು ಟ್ರಯಲ್ ನೋಡಿದಾಯಿತು. ಶೂಸ್ ಮಾತ್ರ ನೋಡಿರಲಿಲ್ಲ. ಯಾಕೆ ಶೂಸ್ ನೋಡಿಲ್ಲ ಅಂದಿದ್ದಕ್ಕೆ ಅದನ್ನು ಹಾಕ್ಕೊಂಡು ನೋಡ್ತೀನಿ ಅಂತ ನೋಡಿ ಹೊಸ ಸಾಕ್ಸ್ ಹಾಕ್ಕೊಂಡು ಶೂ ಹಾಕ್ಕೊಂಡು ಚೆಕ್ ಮಾಡ್ತಾ ಇದ್ದಾರೆ.
ನೀನೇನ ಚೂಸ್ ಮಾಡಿದ್ದು ಪಪ್ಪಿ?
ಹಾಂ, ಚೆನ್ನಾಗೈತೇನೆ? ನಾನೇ ಚೂಸ್ ಮಾಡಿದ್ದು. ಚೆನ್ನಾಗೈತೇನೆ? ನಿನ್ನೆ ಕೇಳ್ತಾ ಇರೋದು.
ಚೆನ್ನಾಗೈತೆ.
ಚೆನ್ನಾಗದೆ. ಹಿಂಗೆ ಹೋಗ್ಬಿಡ್ತೀನಿ ಆಫೀಸ್ಗೆ.
ಬಂದಿದ್ದು.
ಹಾಂ, ಸಾಕಾ? ಚೆನ್ನಾಗಿದೆಯಾ ಬಿಡು, ಹಿಂಗೆ ಹೋಗ್ಬೋದು ಅಲ್ವಾ ಗುಡ್ಡು?
ಯಾವಾಗ್ಲೂ ನಾನೇ ಪಪ್ಪು ಹಿಂಗೆ ಮನಿಕೊಂಬಿಡು, ಬೆಳಗ್ಗೆ ಸ್ನಾನ ಮಾಡು, ತಿರ್ಗಾ ಇದೇ ಇಕ್ಕ. ಹೋಗು.
ಮಮ್ಮಿ ಇಲ್ಲಿ ನೋಡ್ಬಾ, ಇಲ್ಲಿ ನೋಡ್ಬಾ ಕತೆ.
ಪಪ್ಪು ಹೋಗು, ಪಪ್ಪು ಹೋಗು, ಒಳಗೆ ಹೋಗು, ಏನಾಗಲ್ಲ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಸೊ ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಜೊತೆ ಸಿಗ್ತೀವಿ. ಅಲ್ಲಿವರೆಗೂ take care, love you all, bye bye friends. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಅವಶ್ಯಕತೆ ಇದೆ. ಎಲ್ಲರೂ ಸಪೋರ್ಟ್ ಮಾಡಿ. ಬಾಯ್ ಬಾಯ್.
ಐತೆ.
ಸರಿ ಮನಿಕೋ.